ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಮೈಸೂರಿನ ಕಲಾಮಂದಿರದ ಆವರಣದಲ್ಲಿರುವ ಕಿರು ರಂಗಮಂದಿರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಅಮರಾಶಿಲ್ಪಿ ಜಕಣಾಚಾರಿ ಸಂಸ್ಕಾರ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಸಮಸ್ತ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಮೈಸೂರು ಜಿಲ್ಲಾ ವಿಶ್ವಕರ್ಮ ಸೌಹಾರ್ದ ಒಕ್ಕೂಟವು ಮನವಿ ಮಾಡಿರುತ್ತದೆ. ಇದೇ ಸಂದರ್ಭದಲ್ಲಿ ಒಕ್ಕೂಟದ ಕಾರ್ಯಾಧ್ಯಕ್ಷರಾದ ಹೆಬ್ಬಾಳ ಚಂದ್ರು, ಅಧ್ಯಕ್ಷರಾದ ಪುಟ್ಟರಾಜು, ಉಪಾಧ್ಯಕ್ಷರಾದ ಆನಂದೂರು ಪುಟ್ಟಸ್ವಾಮಿಚಾರ್, ಮೈಸೂರು ಜಿಲ್ಲಾ ಅಮರಶಿಲ್ಪ ವೇದಿಕೆಯ ಅಧ್ಯಕ್ಷರಾದ ಮಹೇಶ್, ವಿಶ್ವಕರ್ಮ ಯುವ ಜಾಗೃತಿ ವೇದಿಕೆಯ ಅಧ್ಯಕ್ಷ ಕೆಂಡಗಣ್ಣ ವಿಶ್ವಕರ್ಮ, ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ನಿಂಗಚಾರ್, ಹೆಬ್ಬಾಳ್ ಕಾಳಿಕಾಂಬ ಕಾಮಟೇಶ್ವರ ದೇವಸ್ಥಾನದ ಗೌರವಾಧ್ಯಕ್ಷ ರಾಮಚಂದ್ರ ಆಚಾರ್, ವಿಶ್ವಕರ್ಮ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಪಿ ಲೋಕೇಶ್ ಹಾಗೂ ಹಲವು ಮುಖಂಡರು ಭಾಗಿಯಾಗಿದ್ದರು.
ಆಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮೈಸೂರಿನ ಕಲಾಮಂದಿರದಲ್ಲಿರ್ತಕ್ಕಂಥ ಕಿರುರಂಗಮಂದಿರ ಆವರಣದಲ್ಲಿ ದೈವಶಿಲ್ಪಿ ಅಮರಶಿಲ್ಪಿ ಜಕಣಾಚಾರ್ಯರವರ ಸಂಸ್ಮರಣಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ದಿನದಂದು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ರಜೆ ಮಾಡಿ ಅಂತೂ ಬೆಳಗ್ಗೆ ಅಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಿರುರಂಗಮಂದಿರದಲ್ಲಿ ಕಾರ್ಯಕ್ರಮ ಇದೆ. ಮತ್ತು ಸಭಾ ಕಾರ್ಯಕ್ರಮ ಹನ್ನೊಂದು ಮೂವತ್ತಕ್ಕಿದೆ. ತದನಂತರ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹೀಗಾಗಿ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಸಮಸ್ತ ಮೈಸೂರಿನ ವಿಶ್ವಕರ್ಮ ಬಂಧುಗಳ ಪರವಾಗಿ ಮೈಸೂರು ಜಿಲ್ಲಾ ವಿಶ್ವಕರ್ಮ ಯುವಜಾಗೃತಿ ವೇದಿಕೆ ಅಧ್ಯಕ್ಷರಾದಂಥ ಕೆಂಗಣ್ಣ ವಿಶ್ವಕರ್ಮ ಆದ ನಾನು ಕೈ ಮುಗಿದು ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ವಿಚಾರವಾಗಿ ನಾವು ಪ್ರತಿ ಸಂದರ್ಭದಲ್ಲೂ ಪೂರ್ವಭಾವಿ ಸಭೆ ಕರೆದಂತಾಗ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ತಂದಿದ್ದೇವೆ. ಮತ್ತು ಜನಪ್ರತಿನಿಧಿಗಳಿಗೂ ಕೂಡ ನಾವು ಖಾಸಗಿ ಕಾರ್ಯಕ್ರಮಗಳಿಗೆ ಕರೆಯಕ್ಕೆ ಹೋದಾಗಿರ್ಬೋದು, ಬೇರೆ ಸಂದರ್ಭದಲ್ಲಿ ನಮ್ಗೆ ಅವರು ಸಿಕ್ಕದಂಥ ಸಂದರ್ಭದಲ್ಲೂ ಕೂಡ ಭೇಟಿಯಾಗಿ ಈ ವಿಚಾರವನ್ನು ಮನದಟ್ಟು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಭಾಗವಹಿಸ್ತೇವೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆದರೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಮನವಿ, ಈ ಜನಪ್ರತಿನಿಧಿಗಳಿಗೆ ಏನಾಗಿದೆ, ಅಧಿಕಾರಿಗಳಿಗೆ ಏನಾಗಿದೆ ಅಂತಂದ್ರೆ ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಗೆ ಇನ್ನೂ ಧ್ವನಿ ಕೊಡಬೇಕು ಅಂತಕ್ಕಂಥ ಯೋಚನೆ ಅವ್ರಿಗೆ ಇನ್ನೂ ಬಂದಿಲ್ಲ. ಈ ನೋವನ್ನ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಹಿಂಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಸಮುದಾಯದವರ ಜೊತೆ ಚರ್ಚೆ ಮಾಡಿ ಇದಕ್ಕೆ ಕಠಿಣವಾದಂತಹ ನಿಲುವುಗಳನ್ನು ತಗೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಸರ್. ಅದೇ ವಿಚಾರ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇಲ್ಲಿ ನಮಗೆ ರಾಜಕೀಯ ಪಕ್ಷಗಳು ಚುನಾವಣೆಗೆ ಮಾತ್ರ, ಚುನಾವಣೆ ನಂತರ ಬಂದು ನಾವು ಸಮುದಾಯದ ಅಭಿವೃದ್ಧಿಗೆ ಎಲ್ಲರೂ ಕೂಡ ದುಡಿತಕ್ಕಂಥದ್ದು. ಹಾಗಾಗಿ ನಾವು ಯಾರನ್ನೂ ಓಲೈಸ್ತಕ್ಕಂಥದ್ದು, ಯಾರಿಗೋ ಒಬ್ಬರಿಗೆ ತೇಲಿಸ್ತಕ್ಕಂಥದ್ದು ಈ ಕೆಲಸವನ್ನು ನಾವು ಮಾಡಲ್ಲ. ಕಡ್ಡಾಯವಾಗಿ ಜನಪ್ರತಿನಿಧಿಗಳು, ಜಿಲ್ಲೆಯ ಸಚಿವರು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತಕ್ಕಂತಹ ಆಗ್ರಹವನ್ನು ಕೂಡ ನಾವು ಪ್ರತಿ ಸಂದರ್ಭದಲ್ಲೂ ಮಾಡ್ತಾ ಇದ್ದೇವೆ. ಆದರೆ ಅವರು ಪ್ರತಿ ಸಂದರ್ಭದಲ್ಲೂ ಕೂಡ ವ್ಯತಿರಿಕ್ತವಾಗಿ ನಡ್ಕೋತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲೂ ಇದು ಪುನರಾವರ್ತನೆ ಆಯಿತು ಅಂತಂದ್ರೆ ಈ ಕಾರ್ಯಕ್ರಮವನ್ನು ಸೇರಿದಂಗೆ ಮುಂದಿನ ದಿನಗಳಲ್ಲಿ ಸಮುದಾಯದ ಸಮಸ್ತ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲರೂ ಸೇರಿ ಕಠಿಣವಾದಂತಹ ನಿಲುವನ್ನು ತಗೊಂಡು ಮುಂದೆ ಅವರಿಗೆ ಯಾವ ರೀತಿಯ ಗಮನವನ್ನು ಸೆಳೆಯಬೇಕು ಅದನ್ನು ಮಾಡ್ತೇವೆ ಸರ್. ಸರ್, ಸಭೆ ಸಮಾರಂಭಗಳಲ್ಲೆಲ್ಲ ಖುದ್ದಾಗಿ ಅವ್ರನ್ನ ಭೇಟಿ ಮಾಡಿ ಅದನ್ನು ಹೆಂಗ್ ಮನವರಿಕೆ ಮಾಡಬೇಕು ಮಾಡ್ತೀವಿ. ಅದಕ್ಕೂ ಮೀರಿ ನಡ್ಕೊಂಡ್ರೆ ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ತೇವೆ.
ಸರ್, ಚುನಾವಣೆ ಸಂದರ್ಭದಲ್ಲೂ ಕೂಡ ಕಡ್ಡಾಯವಾಗಿ ಇವತ್ತು ವಿಶ್ವಕರ್ಮ ಸಮುದಾಯದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ಚುನಾವಣೆಗಳಲ್ಲಿ ಕಂಪಲ್ಸರಿ ನಾವು ಪಾರ್ಟಿಸಿಪೇಟ್ ಮಾಡ್ತೇವೆ ಅಂತಕ್ಕಂತಹ ವಿಚಾರವನ್ನು ಕಟಿಬದ್ಧವಾಗಿ ಧೈರ್ಯವಾಗಿ ಹೇಳ್ತಕ್ಕಂಥ ಜನಸಂಖ್ಯೆ ಸಂಖ್ಯೆ ಜಾಸ್ತಿ ಆಗಿದೆ ನಮ್ಮಲ್ಲಿ. ಈಗ ಆಲ್ರೆಡಿ ಗ್ರಾಮ ಪಂಚಾಯತಿಗಳಲ್ಲಿ ಹೆಚ್ಚು ಕಡಿಮೆ ಮೈಸೂರು ಜಿಲ್ಲೆ ಅಂತ ತಗೊಂಡ್ರು ಕೂಡ ಮುನ್ನೂರಕ್ಕೂ ಹೆಚ್ಚು ಗ್ರಾಮ ಪಂಚಾಯತ್ ಸದಸ್ಯರುಗಳು ಆಯ್ಕೆಯಾಗಿದ್ದಾರೆ ಇಲ್ಲಿ. ಆಯ್ತಾ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೂ ಕೂಡ, ಮಂಡ್ಯದಲ್ಲಿ ಜಿಲ್ಲಾ ಪಂಚಾಯತಿಗೂ ಕೂಡ ಆಯ್ಕೆಯಾಗಿದ್ರು ಹಿಂದಿನ ಅವಧಿನಲ್ಲಿ, ತಾಲೂಕ್ ಪಂಚಾಯತಿಗೂ ಕೂಡ ಮೈಸೂರಿನಲ್ಲಿ ಆಯ್ಕೆಯಾಗಿದ್ದಾರೆ. ಈ ಥರ ನಮ್ಮಲ್ಲೂ ಕೂಡ ರಾಜಕೀಯ ಆಸಕ್ತಿ ಬೆಳೀತಾ ಇದೆ, ಸ್ಪರ್ಧೆಗಳು ಕೂಡ ಇದೆ. ಆ ದಿಕ್ಕಿನಲ್ಲಿ ಎಲ್ಲ ಪಕ್ಷಗಳಿಗೂ ಮನವಿ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಸಮುದಾಯಕ್ಕೂ ಕೂಡ ಆದ್ಯತೆಯನ್ನು ಕೊಡಲೇಬೇಕು. ಆದ್ಯತೆ ಕೊಡ್ತಕ್ಕಂಥದ್ದು ತಾವು ಕಡ್ಡಾಯ ಮಾಡಬೇಕು. ಆ ವಿಚಾರದಲ್ಲೂ ಕೂಡ ತಾವೇನಾದ್ರು ನಿಲುವನ್ನು ವ್ಯತಿರಿಕ್ತವಾಗಿ ತೋರಿಸೋದೇ ಆದರೆ ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ಸಮುದಾಯದ ವಿಚಾರಗಳಿಗೆ ತಾವೇನು ತಾತ್ಸಾರ ಮಾಡ್ತೀರಿ ಅವೆಲ್ಲವನ್ನ ಒಳಗೊಂಡಂತೆ ಸಮುದಾಯದವರು ಕೂತು ಕಠಿಣವಾದಂಥ ನಿಲುವನ್ನು ಏನು ತಗೋಬೇಕು ಅಂತ ತೀರ್ಮಾನ ಮಾಡಿ ಮಾಧ್ಯಮದ ಮುಖಾಂತರ ಅದು ಮುಂದೆ ಬಂದು ನಾವು ಸಮಾಜಕ್ಕೆ ತಿಳಿಸ್ತೇವೆ ಸರ್. ಪಕ್ಷಾತೀತವಾಗಿಯೇ ನಾವು ಅಮರಶಿಲ್ಪಿಯವರ ಕಾರ್ಯಕ್ರಮಕ್ಕೆ, ವಿಶ್ವಕರ್ಮ ಜಯಂತಿಯ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಯಾಕೆ ಅಂತಂದ್ರೆ ಅಮರಶಿಲ್ಪಿಯವರು ಒಂದು ಸಮುದಾಯಕ್ಕಾಗಲಿ ಒಂದು ಪಕ್ಷಕ್ಕಾಗಲಿ ಸೇರಿದವರು ಅಂತಲ್ಲ, ಈ ನಾಡು ಈ ರಾಜ್ಯಕ್ಕೆ ಅವರು ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು, ಈ ರಾಷ್ಟ್ರಕ್ಕೆ ಅಪಾರವಾದಂಥ ಕಲೆ ಮತ್ತು ಸಂಸ್ಕೃತಿಗೆ ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರು. ಆ ದಿಕ್ಕಿನಲ್ಲಿ ನಾವು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ವಿಶ್ವಕರ್ಮರು ಎಲ್ಲ ಸಮುದಾಯಗಳಿಗೂ ಬೇಕಾಗಿರ್ತಕ್ಕಂತಹ ಕಾಯಕ ಸಮುದಾಯದ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಮುದಾಯ ಆಗಿರೋ ಕಾರಣಕ್ಕೆ ದಯಮಾಡಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೇನೆ ಸರ್. ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸ್ತಕ್ಕಂಥದ್ದು ಇದೆ ಸರ್, ಅದನ್ನು ನಮ್ಮ ಹಿರಿಯರು ಮಾತಾಡ್ತಾರೆ ಸರ್.
ಸಮಾಜದ ಬಂಧುಗಳಿಗೆ ನಮಸ್ಕಾರ. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಗುರುವಾರ ಗುರುವಾರ ನಡೆಯುತ್ತಿರುವ ಕನ್ನಡ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಕೃತ ಸಂಸ್ ಸಂಸ್ಮರಣಾ ದಿನಾಚರಣೆಗೆ ಸಮಾಜದ ಹಿರಿಯ ಮುಖಂಡರುಗಳು, ಸಂಘ ಸಂಸ್ಥೆ ಅಧ್ಯಕ್ಷರುಗಳು, ಮಹಿಳಾ ಮುಖಂಡರುಗಳು, ಎಲ್ಲ ಪದಾಧಿಕಾರಿಗಳು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕೆಂದು ತಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ನಾನು ಮೈಸೂರು ಜಿಲ್ಲಾ ಅಮರಶಿಲ್ಪಿಯ ಅಧ್ಯಕ್ಷನಾಗಿ ಮಹೇಶ್ ಮಾತಾಡ್ತಾ ಇದ್ದೀನಿ. ದಯಮಾಡಿ ಯಾವುದೇ ಆ ದಿನ ಏನೇ ಕೆಲಸಗಳಿದ್ರು ಆ ದಿನ ರಜೆ ಮಾಡಿ ಆ ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋ ಒಂದು ಮನವರಿಕೆನ ಸಮ ಸಮಾಜದ ಪರವಾಗಿ ಸರ್ಕಾರಕ್ಕೆ ತೋರಿಸೋಂಥ ಕೆಲಸ ಮಾಡೋಣ. ದಯಮಾಡಿ ಎಲ್ಲರೂ ಭಾಗವಹಿಸಿ, ಯಾರೂ ಸಹ ಮಿಸ್ ಮಾಡದಂತೆ. ಸ್ಥಳ ಕಿರು ರಂಗಮಂದಿರ, ಮೈಸೂರು.
ಎಲ್ಲ ಸಮಾಜದ ಸಮಸ್ತ ಬಂಧುಗಳಿಗೂ ನನ್ನ ನಮಸ್ಕಾರಗಳು. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ಮೈಸೂರಿನ ಕಲಾಮಂದಿರದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯವರ ಸಂಸ್ಕರಣಾ ದಿನಾಚರಣೆಯನ್ನು ಆಯೋಜಿಸಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ಜಿಲ್ಲಾಡಳಿತ. ಇದಕ್ಕೆ ಮೈಸೂರು ಜಿಲ್ಲಾ ಸಮಸ್ತ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಬೇಕು. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರೂ ಕೂಡ ದಯಮಾಡಿ ಬಂದು, ಅಲ್ಲೇ ಉಪಹಾರದ ವ್ಯವಸ್ಥೆಯೂ ಕೂಡ ಇದೆ. ಎಲ್ಲರೂ ಎಲ್ಲರನ್ನೂ ಕೂಡ ಸರ್ಕಾರನೇ ಆಯೋಜನೆ ಮಾಡಿದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ದಯಮಾಡಿ ಈ ಕಾರ್ಯಕ್ರಮಕ್ಕೂ ಬರಬೇಕು ಅಂತೇಳಿ, ಬಂದು ಆಹ್ವಾನ ಆಹ್ವಾನಿಸಬೇಕು ಅಂತೇಳಿ ನಾನು ಆಹ್ವಾನ ನೀಡ್ತಾ ಇದ್ದೀನಿ.
ಇದೆ. ಖಂಡಿತ ನಾವು ಬೇಡಿಕೆ ಇಟ್ಕೊಂಡೇ ಬರ್ತಾ ಇದ್ದೀವಿ. ಆಕ್ಚುಲಿ ಇದನ್ನ ಯಾರೂ ಕೂಡ ಈಡೇರಿಸಲ್ಲ. ನಮ್ದು ಒಂದು ಮೊದಲನೇದು ಜಕಣಾಚಾರ್ಯ ಅವರ ಯೂನಿವರ್ಸಿಟಿನ ಮಾಡಿಕೊಡ್ಬೇಕು ಅಂತೇಳಿ ನಾವು ಮನವಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ಅದನ್ನು ಕೂಡ ಸರ್ಕಾರ ಗಣನೆಗೆ ತಗೊಂಡಿಲ್ಲ. ಮತ್ತೆ ಬೇಲೂರಿನಲ್ಲಿ ನಮ್ಮ ಜಕಣಾಚಾರ್ಯವರ ಪ್ರತಿಮೆನ ಅನಾವರಣ ಮಾಡಿಕೊಡ್ಬೇಕು ಅಂತೇಳಿ ಅದನ್ನು ಕೂಡ ಬೇಡಿಕೆನ ಇಟ್ಕೊಂಡು ಬರ್ತಾ ಇದ್ದೀವಿ. ಇಡೀ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಅವ್ರು ಮಾಡ್ತಾ ಇಲ್ಲ. ಆಮೇಲೆ ನಮಗೆ ಶೇಕಡ ಮೂರು ಪರ್ಸೆಂಟ್ ಒಳ ಮೀಸಲಾತಿ, ಹದಿನೈದು ಪರ್ಸೆಂಟ್ ಹಿಂದುಳಿದ ವರ್ಗದಲ್ಲಿ ಹದಿನೈದು ಪರ್ಸೆಂಟ್ ಏನು ಮೀಸಲಾತಿ ಇದೆ, ಇದರಲ್ಲಿ ನಾವೆಲ್ಲೂ ಕೂಡ ಚುನಾವಣೆಯಲ್ಲಿ ನಿಂತು ಗೆಲ್ಲುವಂಥದ್ದು ಬಹಳ ಕಮ್ಮಿ. ನಾವೆಲ್ಲರೂ ಯಾಕೆಂದರೆ ನಮ್ಮ ಸಮಾಜದವ್ರು ಎಲ್ಲರೂ ಒಂದು ಕಡೆ ವೋಟ್ ಬ್ಯಾಂಕಿಂಗ್ ಆಗಿ ಎಲ್ಲೂ ಇಲ್ಲ ನಾವು. ಹಾಗಾಗಿ ನಮಗೆ ಒಳ ಮೀಸಲಾತಿನ ಜನಸಂಖ್ಯಾ ಅನುಗುಣವಾಗಿ ನಮಗೆ ಮೂರು ಪರ್ಸೆಂಟ್ ಮೀಸಲಾತಿನ ಕೊಡಬೇಕು ಅನ್ನೋದೇ ನಮ್ಮ ಸಮಾಜದ ಮೊದಲನೇ ಆದ್ಯತೆ. ಇದಕ್ಕೆ ಸರ್ಕಾರ ಕೂಡಲೇ ಗಮನ ಹರಿಸಿ ನಮ್ಮ ಸಮಾಜನ ಗಣನೆಗೆ ತಗೋಬೇಕು. ನಾವು ಪಂಚ ಕಸಬನ್ನ ಮಾಡ್ತಕ್ಕಂಥವ್ರು, ಐದು ಕಸಬನ್ನ ಮಾಡ್ತೇವೆ. ಈ ಐದು ಕಸಬನ್ನ ಮಾಡ್ತಕ್ಕಂಥವ್ರು ಇಡೀ ರಾಜ್ಯದಲ್ಲಿ ಯಾವ ಸಮಾಜನೂ ಇಲ್ಲ. ಇದನ್ನ ನಾವು ಎದೆ ತಟ್ಟಿ ಹೇಳ್ತೇವೆ. ಎಲ್ಲ ಸಮಾಜಕ್ಕೂ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ, ನಮ್ಮ ಸಮಾಜಕ್ಕೆ ನೀವು ಸಹಕಾರ ಕೊಡಿ, ದಯಮಾಡಿ ಕೊಡಿ. ಮೂರು ಪರ್ಸೆಂಟ್ ಎಲ್ಲೋ ಒಂದು ಕಡೆ ಮೀಸಲಾತಿನ ಕೊಟ್ಟಾಗ ನಮ್ಮ ಸಮಾಜನೂ ಕೂಡ ರಾಜಕೀಯವಾಗಿ ನಾವು ಒಂದು ಪರಿಗಣನೆಗೆ ಬರ್ತೇವೆ ನಾವು. ಸೊ ಆಗ ನಮ್ಮ ಮಕ್ಕಳುಗಳನ್ನ, ನಮ್ಮ ಸಮಾಜನ ವಿದ್ಯಾಭ್ಯಾಸದಲ್ಲಿ ನಾವು ಮೇಲೆತ್ತಲಿಕ್ಕೆ ನಮಗೂ ಕೂಡ ಸಹಾಯ ಆಗ್ತದೆ ಅಂತೇಳಿ ನಾವು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತು ಒತ್ತಾಯ ಮಾಡ್ಕೊಂಡು ಬಂದಿದ್ದೀವಿ. ಮುಖ್ಯವಾಗಿ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡುವಾಗ, ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಯುವಾಗ, ಮೈಸೂರಿನಲ್ಲಿ ಕಾರ್ಯಕ್ರಮ ಮಾಡುವಾಗ ಎಲ್ಲವೂ ಕೂಡ ನಾವು ಮನವಿನ ಎಲ್ಲ ರಾಜಕಾರಣಿಗಳಿಗೂ ಕೊಟ್ಟಿದ್ದೀವಿ. ವಿಧಾನಸೌಧದಲ್ಲಿ ಕೂಡ ಮುಖ್ಯಮಂತ್ರಿಗಳಿಗೂ ಕೂಡ ತಲುಪಿಸಿದ್ದೀವಿ. ಪ್ರತಿಕ್ರಿಯೆ ಮಾಡೋಣ, ನಿಮ್ಮನ್ನು ಬಿಟ್ಟರೆ ನಮ್ಗೆ ಇನ್ಯಾರಿದ್ದಾರೆ, ಮಾಡೋಣ ಮಾಡೋಣ ಅಂತಾನೆ ಇದ್ದಾರೆ. ನಾವು ಕೂಡ ನೋಡಿದ್ದೀವಿ. ಆಮೇಲೆ ಈಗ ನಮ್ಮ ಸಂಘ ಸಮಾಜದ ಸಂಘಟನೆ ಹೆಂಗಾಗಿದೆ ಅಂದರೆ ಹಿಂದೆ ಇದ್ದಂಗಿಲ್ಲ. ಈಗ ನಾವು ಬಲಿಷ್ಠವಾಗಿದ್ದೀವಿ ಸಂಘಟನೆಯಲ್ಲಿ, ಇವಾಗ ಬಹಳ ಇದಾಗಿದ್ದೀವಿ ನಾವು. ಎಲ್ಲ ಕಡೆ ಪ್ರಚಾರದಲ್ಲಿ ಈ ಒಂದು ಕಾರ್ಯಕ್ರಮನೇ, ಜಕಣಾಚಾರಿ ಒಂದು ಕಾರ್ಯಕ್ರಮನೇ ಕೇವಲ ಒಂದು ಐದಾರು ವರ್ಷದ ಹಿಂದೆ ಎಲ್ಲೋ ಒಂದು ಕಡೆ ರಾಜ್ಯ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ವಿ. ಅದು ಇವಾಗ ಏನಾಗಿದೆ, ಪ್ರತಿಯೊಂದು ಹಳ್ಳಿ ಮಟ್ಟದಲ್ಲಿ ಮಾಡುವಷ್ಟು ನಾವು ಬಲಿಷ್ಠವಾಗಿದ್ದೀವಿ, ಸಂಘಟಿತರಾಗಿದ್ದೀವಿ. ಇನ್ನು ಮುಂದೆ ನಾವು ಇವ್ರನ್ನ ಆಟ ಆಡಲಿಕ್ಕೆ ನಾವು ಬಿಡೋದಿಲ್ಲ. ನಮಗೂ ಗೊತ್ತಿದೆ, ನಾವು ಎಲ್ಲರೂ ಕೂಡ ಕೆಲವು ಎರಡು ಮೂರು ಸಾವಿರ ಐದು ಸಾವಿರ ಜನ ಓಟಲ್ಲಿ ಇವ್ರು ಗೆಲ್ಲುವಂಥವ್ರನ್ನ ನಾವು ನೋಡಿದ್ದೀವಿ. ನಾವು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕನಿಷ್ಠ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಮತದಾರರಿದ್ದೀವಿ ನಾವು. ನಾವು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು ಪಾಠ ಮಾಡ್ತೇವೆ, ಪಾಠ ಖಂಡಿತ ಸೋಲಿಸ್ತೀವಿ. ಈ ಬಾರಿ ಈ ಬಾರಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇವರು ನಿರೀಕ್ಷೆ ಮಾಡಿಕೊಟ್ಟಿರೋ ಮಟ್ ಕಂಡಿರೋ ಮಟ್ಟಕ್ಕೆ ಇರೋದಿಲ್ಲ. ನಮ್ಮ ಸಮಾಜ ಮೊದಲನೇ ಸ್ಥಾನದಲ್ಲಿ ಇರ್ತೀವಿ ನಾವು. ನಾವು ಅದನ್ನ ಹೆಂಗೆ ನಿರ್ಧಾರ ತಗೋಬೇಕು ಅಂತೇಳಿ ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ಎಲ್ಲೆಲ್ಲಿ ನಮ್ಗೆ ಅನ್ಯಾಯ ಆಗಿದೆ ನಾವು ಅಲ್ಲಿ ಅವರನ್ನ ಸೋಲಿಸುವಂತ ನಿರ್ಣಯಗಳನ್ನ ನಾವು ಮಾಡ್ತೀವಿ. ಈಗ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು ಮೂರು ಪಕ್ಷದವ್ರಿಗೂ ನಾವು ಒತ್ತಾಯ ಬೇಡ್ಕೊಳ್ತೀವಿ, ಮತ್ತೆ ಮೂರು ಪಕ್ಷದವ್ರಿಗೂ ಕೂಡ ನಾವು ಕೇಳ್ಕೊಳ್ತೀವಿ, ನಮ್ಮ ಸಮಾಜದವ್ರಿಗೆ ಅಲ್ಲಲ್ಲಿ ಸ್ಥಳೀಯವಾಗಿ ಎಲ್ಲಾ ಚುನಾವಣೆಗಳು ಆದ್ಯತೆ ಕೊಡಬೇಕು. ನೀವು ಕ್ಯಾಂಡಿಡೇಟ್ ಮಾಡಿ, ನಾವು ಗೆಲ್ಲಿಸ್ತೀವಿ. ಕೆಲವರು ಅವಿರೋಧವಾಗಿ ಆಯ್ಕೆ ಆಯ್ಕೆ ಆಗ್ತಾರೆ, ಅದಕ್ಕೆ ಅವಕಾಶ ಕೊಡಿ ದಯಮಾಡಿ ಅಂತೇಳಿ ನಾವೆಲ್ಲ ಮೂರು ಪಕ್ಷದವ್ರಿಗೂ ಕೂಡ ನಾವು ಮನವಿ ಮಾಡ್ತೇವೆ. ಕೊಡ್ಲಿಲ್ಲ ಅಂದ್ರೆ ನಾವು ಕೂಡ ಮುಂದೆ ಬರ್ತದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಕೂಡ ಅವ್ರಿಗೆ ಆಟ ಆಡಿಸ್ತೀವಿ, ಪಾಠ ಕಲಿಸ್ತೀವಿ.
ನಮ್ಮ ರಾಜ್ಯದ ಜನತೆಗೆ ಶುಭಾಶಯನೂ ಹೇಳ್ತಾ, ಇಪ್ಪತ್ತಾರಕ್ಕೆ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ನಮ್ಮ ಆ, ಅಮರಶಿಲ್ಪಿ ಜಕಣಾಚಾರ್ಯ ಆ, ಸಂಸ್ಮರಣ ದಿನಾಚರಣೆಗೆ ಎಲ್ಲ ನಮ್ಮ ಕುಲ ಬಾಂಧವರು ಆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು ಅಂತ ನಾ ಕೇಳ್ಕೊತಿದ್ದೀನಿ. ಆ, ಮತ್ತು ವಿಶ್ವಕರ್ಮ ಸೇವಾ ಟ್ರಸ್ಟ್ ಅಧ್ಯಕ್ಷರಾಗಿ ನಿಂಗಾಚಾರ್ಯ ಅಂತ ಮಾತಾಡ್ತಿದ್ದೀನಿ. ಇಲ್ಲ, ಬರೀ ತಾಲೂಕಲ್ಲೂ ಆಗ್ತಾಯಿದೆ ಮತ್ತು ಜಿಲ್ಲೆಯಲ್ಲೂ ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಇದ್ರ ರೀತಿಯಲ್ಲಿ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ನಮಗೆ ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಆಸೆ ಇದೆ. ಈ ಸರಿ ನೋಡೋಣ, ಇಪ್ಪತ್ತೆಂಟರಲ್ಲಿ ಇಲ್ಲ ಅಂತಂದರೆ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಒಬ್ಬೊಬ್ಬ ಕ್ಯಾಂಡಿಡೇಟ್ನ ಆಯ್ಕೆ ಮಾಡುವಂಥ ಸನ್ನಿವೇಶ ಬರುವ ಚಾನ್ಸಸ್ ಇದೆ. ನಮ್ಮ ರಾಜ್ಯದಲ್ಲಿ ಎಲ್ಲರ ಲೀಡರ್ಗಳು, ಅಧ್ಯಕ್ಷರುಗಳನ್ನ ಕರೆದು ಕೂತು ಮಾತಾಡಿ ನಾವು ಎಲ್ಲ ಕ್ಷೇತ್ರದಲ್ಲೂ ನಿಲ್ಲಿಸಬೇಕು ಅನ್ನೋ ಐಡಿಯಾ ನಮ್ಮಲ್ಲಿ ಇದೆ. ಅದನ್ನು ಮಾಡೇ ಮಾಡಿ ತೋರಿಸೇ ತೋರಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇವರು ನಮ್ಮ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಡ್ಲಿಲ್ಲ ಅಂದರೆ ನಮ್ಮ ಮುಖ್ಯಮಂತ್ರಿಗಳೇ ಆಗಲಿ, ನಾವು ವರ್ಣ ಕ್ಷೇತ್ರದ ನಾವು ಈಗ ವೋಟರ್ಸ್ ಅವ್ರಿಗೆ ನಾವು ಮೂವತ್ತೈದು ವರ್ಷ ದುಡ್ದಿದ್ದೀವಿ. ಆದರೂ ನಮ್ಮ ಸಮಾಜಕ್ಕೆ ವರ್ಣ ಕ್ಷೇತ್ರಕ್ಕೂ ನಮ್ಗೆ ಏನು ಹೆಲ್ಪ್ ಮಾಡಿಲ್ಲ ಸಮಾಜಕ್ಕಾಗಿ. ನೋಡೋಣ, ಮುಂದಿನ ದಿನಗಳಲ್ಲಿ ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡುವಂಥ ಪರಿಸ್ಥಿತಿ ಬಂದರೆ ನಾವು ಮಾಡೇ ಮಾಡ್ತೀವಿ. ನಾವು ಮುಂದೆ ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಸ- ಗೆಲ್ಲುವಂಥ ಇವ್ರನ್ನ ನಾವು ಸೋಲ್ಸೇ ಸೋಲ್ಸ್ಬೇಕಾಗುತ್ತೆ. ಮೂರು ಪಕ್ಷಗಳಿಗೂ ನಾವು ಇದೊಂದು ಎಚ್ಚರಿಕೆಯನ್ನು ಕೊಡುವಂಥ ಆ, ಮಾತನ್ನು ಹೇಳ್ತಾ ಇದ್ದೀವಿ. ನಮ್ಮ ಮಾತಿಗೆ ಧನ್ಯವಾದಗಳನ್ನು ಹೇಳಿ.
ಹೇಳಲೇ ಇಲ್ಲ ಕರೆಕ್ಟು.
ಹ್ಞೂ ಹೇಳಿ.
ಕರ್ನಾಟಕದ ಜನ ಜನ ಜನಗಳಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಒಂದು ಒಂದು ಸಾವಿರದ ಎರಡು ಸಾವಿರದ ಇಪ್ಪತ್ತಾರನೇ ದಿನದ ಗುರುವಾರ ಹತ್ತುವರೆಗೆ ನಮ್ಮ ಜಕಣಾಚಾರಿ ಶಿಲ್ಪಿ ಅವರ ದ ಸಂಸ್ಮರಣಾ ದಿನಾಚರಣೆಯನ್ನು ಕಲಾಮಂದಿರದಲ್ಲಿ ಏರ್ಪಡಿಸುವುದರಿಂದ ನಮ್ಮ ವಿಶ್ವಕರ್ಮ ಜನ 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 ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ವಿಶ್ವ ಜಕಣಾಚಾರ್ಯ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣಾ ದಿನಾಚರಣೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಕೇಳಿಕೊಳ್ಳುತ್ತೇನೆ. ನಾನು ಹೆಸರು ಪುಟ್ಟರಾಜು ಅಂತ, ಕಾಳಿಕಾಂಬ ದೇವಸ್ಥಾನ ಹೆಬ್ಬಾಳು ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ.
ಹುಡುಗನ ಕೈ ಕೊಟ್ಬಿಡು.
ನನ್ನ ಹೆಸರು ಪುಡ್ಸಮಾಚ ಆನಂದೂರು ಪುಡ್ಸಮಾಚಾರ್ ಅಂತ, ಮೈಸೂರು ಜಿಲ್ಲೆ. ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಮಾತಾಡೋರೆ, ನಾವೇನು ಹೆಚ್ಚಿಗೆ ಮಾತಾಡೋದಿಲ್ಲ. ಮೊನ್ನೆ ಕಿರು ಇದು ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಕರೆದಿದ್ರು. ಅಲ್ಲಿ ಕೂಲಂಕುಷವಾಗಿ ಎಲ್ಲರೂ ಹೇಳಿದ್ದಾರೆ. ಕೆಲವು ನಮ್ಮಲ್ಲೇ ಕೆಲವು ಕಲಾಕಾರರಿದ್ದಾರೆ. ಅವರು ಕಲಾಕಾರ ಏನು ಮಾಡ್ತಾರೆ, ಮೈ ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆನ ದುರುಪಯೋಗ ಪಡಿಸ್ಕೊಳ್ಳೋ ಮಟ್ಟಕ್ಕೆ ಬಂದ್ಯಾರೆ ಅಂತ ಕೇಳ್ಪಟ್ಟಿದ್ದೀನಿ. ದಯವಿಟ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವ್ರಿಗೆ ಇದುವರೆಗೂ ನಡ್ಸ್ಕೊಂಡಿಲ್ಲ, ಇನ್ನು ಮುಂದೇನೋ ಆ ಥರ ಅವಹೇಳನಕಾರಿ ಆಗಬಾರ್ದು, ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾರೋ ಒಂದು ಪಕ್ಷಕ್ಕೆ ಮೀಸಲಿತ್ತಿರ್ಬೋದು, ನಾನು ಈಗ ಜೆ ಡಿ ಎಸ್ ಅಲ್ಲಿದ್ದೀನಿ, ಕೆಲವರು ಬಿ ಜೆ ಪಿಲವ್ರೆ, ಕೆಲವರು ಕಾಂಗ್ರೆಸ್ಸಲ್ಲಿ ಇರ್ತಾರೆ, ಎಲ್ಲರನ್ನೂ ಗೌರವಿಸ್ಬೇಕಾಗತ್ತೆ. ಹಂಗಾಗೋಸ್ಕರ ಸಮಾನತೆಯಿಂದ ನೋಡಿ, ಸಮಾನತೆಯಿಂದ ಕಾರ್ಯಕ್ರಮ ಮುಗಿಸ್ಕೊಡಿ ಒಂದು. ಎರಡನೇದು, ಪ್ರತಿ ನೆಕ್ಸ್ಟ್ ಇನ್ನೇನೋ ಗ್ರಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರ್ತದೆ. ಮೂರು ಪಕ್ಷಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಸಮಾಜ ಅಂದರೆ ಕಡೆಗಣಿಸ್ತಾ ಇದ್ದೀರಿ, ಎಲ್ಲ ಯಾವುದಕ್ಕೂ ಬೆಲೆ ಕೊ ಬೆಲೆ ಕೊಡ್ತಾ ಇಲ್ಲ. ನಮಗೊದು ನೋಡಿ ಸ್ವಾಮಿ ಗೊತ್ತು, ಬೆಲೆ ತಗೊಳ್ಳೋದು ಗೊತ್ತು. ದಾ ಪ್ರತಿಯೊಂದು ನೀವು ಹೋಯ್ತೀರಾ ಬಿಡ್ತೀರಾ ಕೊಡ್ತೀರಾ, ನಿಮ್ಮ ಮನೆಯವರು ಹೋಗಿ ನೋಡೋದು ವಿಶ್ವಕರ್ಮ ಕೈ ಮುಗಿಯೋದು ಅಂದರೆ ಪ್ರತಿಯೊಂದು ವಿಶ್ವಕರ್ಮನು ಪ್ರತಿಯೊಂದು ಶಿಲೆನೂ ಗ- ಮಾಡ್ಕೊಟ್ಟಿರೋನು ವಿಶ್ವಕರ್ಮ. ಅಲ್ಲಿಗೆ ನೀವು ಆಗ ಶಿಲೆ ಕೈ ಮುಗಿತಾ ಇದ್ದೀರಿ ಅಂದರೆ ವಿಶ್ವಕರ್ಮ ಕೈ ಮುಗಿತಾ ಇದ್ದೀರಿ ಅಂತ ಅರ್ಥ. ಅಕಸ್ಮಾತ್ ನೀವು ಇದೇ ಥರ ಮಾಡೋದಾದ್ರೆ ಒಬ್ಬ ಕುಲುಮೆತಕ್ಕೆ ಈ ಇನ್ನೂರು ಜನ ಚೇಂಜ್ ವೋಟರ್ಸ್ನ ಚೇಂಜ್ ಮಾಡೋ ಶಕ್ತಿ ವಿಶ್ವಕರ್ಮಗೆ ಇದ್ದೇ ಇರ್ತದೆ. ಒಬ್ಬ ಕುಲುಮೆತ ಕೂತ್ಕೊಂಡ್ರೆ ಆ ಕೆಲಸನ ನೆಕ್ಸ್ಟ್ ಮಾಡಬೇಕಾಯ್ತದೆ ನಾವು. ದಯಮಾಡಿ ಅವತ್ತು ಅವಕಾಶ ಕೊಡ್ದೇನೆ ಈ ಗೌರ್ಮೆಂಟ್ ಕಾರ್ಯಕ್ರಮಕ್ಕೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಬಂದು ನಮಗೆ ಗೌರವ ಕೊಡಿ ಅಂತ ಕೇಳ್ಕೊತಾ, ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತಾ ನಾನು ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ, ನಿಮಗೂ ಸಹ ನಮಸ್ಕಾರ. ಈ ಒಂದು ಆ, ವ- ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ವಿಶ್ವಕರ್ಮ ಶ್ರೀ ಅಮರಶಿಲ್ಪಿ ಜಕ ಜಕಣಾಚಾರ್ಯವರ ಸಂಸ್ಕರಣ ದಿನಾಚರಣೆಯನ್ನು ಎಲ್ಲ ವಿಶ್ವಕರ್ಮ ಬಂಧುಗಳು ಹಮ್ಮಿಕೊಂಡಿದ್ದಾರೆ. ಎಲ್ಲ ಭಾಗದ ಹಾಗೂ ಮೈಸೂರು ಜಿಲ್ಲಾ ಆಡಳಿತ ಸಂಸ್ಕೃತಿ ಇಲಾಖೆಯಲ್ಲಿ ಈ ಕಿರು ತೆ- ಕಿರು ರಂಗಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಹತ್ತುವರೆಗೆ ಏರ್ಪಡಿಸಿಕೊಂಡಿದ್ದೇವೆ. ಎಲ್ಲ ನಮ್ಮ ವಿಶ್ವಕರ್ಮ ಬಂಧುಗಳು ಆಗಮಿಸಬೇಕೆಂದು ತಮ್ಮಲ್ಲಿ ನಿಮ್ಮ ವಾಹಿನಿ ಮುಖಾಂತರ ಹೆಚ್ಚಿನ ಪ್ರಚಾರವಾಗಿ ಎಲ್ಲರೂ ಬರಬೇಕಂತ ತಮ್ಮಲ್ಲಿ ಕಳಕಳಿ. ನಮ್ಮ ಹೆಸರು ಲೋಕೇಶ್ ಅಂದ್ಬಿಟ್ಟು, ಆ, ಸ- ಶ್ರೀ ವಿಶ್ವಕರ್ಮ ಜನಜಾಗೃತಿ ವೇದಿಕೆಯ ಆ, ಅಧ್ಯಕ್ಷರಾಗಿದೆ.
ಸಂಘಟನೆ.
ನನ್ನ ಹೆಸರು ರಾಮಚಂದ್ರ ಅಂತೇಳಿ, ಹೆಬ್ಬಾಳ್ ಕಾಳಿಕಾ ಕಮಟೇಶ್ವರಿ ದೇವಸ್ಥಾನದ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು, ಈಗ ಹಾಲಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥವ್ರು. ಸರ್ಕಾರದ ಕಾರ್ಯಕ್ರಮ ಒಂದು ಒಂದು ಇಪ್ಪತ್ತಾರು ಸರ್ಕಾರದ ವತಿಯಿಂದ ಮಾಡ್ತಾ ಇರೋದ್ರಿಂದ ವಿಶ್ವಕರ್ಮ ಸಮಾಜದ ಬಂಧುಗಳು ಎಲ್ಲರೂ ಸುಧಾ ಅವತ್ತೊಂದು ದಿವಸ ರಜಾ ಹಾಕಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಕೇಳ್ಕೊಳ್ತೀನಿ.